ನನ್ನ ರಾಜ್ಯ ಕರ್ನಾಟಕ. ನಾನು ಭಾರತೀಯ ನಾಗರಿಕನು ಮತ್ತು ಕರ್ನಾಟಕ ನನ್ನ ರಾಜ್ಯವಾಗಿದೆ. ಕರ್ನಾಟಕ ದಕ್ಷಿಣ ಭಾರತದ ಪ್ರಮುಖ ರಾಜ್ಯಗಳಲ್ಲಿ ಒಂದಾಗಿದೆ. ಬೆಂಗಳೂರು ಕರ್ನಾಟಕದ ರಾಜಧಾನಿ ಹಾಗೂ I T ನಗರವೂ ಆಗಿದೆ. ಕರ್ನಾಟಕವನ್ನು ಹಿಂದಿನ ಕಾಲದಲ್ಲಿ ಮೈಸೂರಿನ ರಾಜ್ಯ ಎಂಬುದಾಗಿ ಕರೆಯಲಾಗುತ್ತಿತ್ತು. ಇದು ಹಲವಾರು ನದಿಗಳು, ಪರ್ವತಗಳು ಮತ್ತು ಪ್ರಾಕೃತಿಕ ಸಂಪತ್ತಿನಿಂದ ಕೂಡಿದೆ. ಕೃಷಿ, ಕೈಗಾರಿಕೆ ಹಾಗೂ ತಂತ್ರಜ್ಞಾನ ಕ್ಷೇತ್ರದಲ್ಲಿ ರಾಜ್ಯದ ದೊಡ್ಡ ಕೊಡುಗೆ ಇದೆ. ಕನ್ನಡ ನಮ್ಮ ರಾಜ್ಯ ಭಾಷೆ ಮತ್ತು ನಾಡು ನುಡಿಗೆ ನಾವು ಹೆಮ್ಮೆ ಪಡುವೆವು. ಕರ್ನಾಟಕ ಸಂಗೀತ, ನೃತ್ಯ ಮತ್ತು ನಾಟಕಗಳಲ್ಲಿ ವಿಶಿಷ್ಟ ಪರಂಪರೆಯನ್ನು ಹೊಂದಿದೆ. ಇಲ್ಲಿ ಹಲವಾರು ಐತಿಹಾಸಿಕ ದುರ್ಗಗಳು ಮತ್ತು ದೇವಸ್ಥಾನಗಳಿವೆ. ಹಂಪೆ, ಬಾದಾಮಿ, ಪಟ್ಟದಕಲ್ಲು ಮುಂತಾದ ಐತಿಹಾಸಿಕ ಪ್ರಸಿದ್ಧ ಸ್ಥಳಗಳು ಇವೆ. ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಪರ್ವತ ಶ್ರೇಣಿಗಳು ಇವೆ. ಸಹ್ಯಾದ್ರಿ, ಮಲೆನಾಡು ಇತ್ಯಾದಿಗಳು. ಕರ್ನಾಟಕದಲ್ಲಿ ಹೊಯ್ಸಳ, ಚಾಲುಕ್ಯ, ವಿಜಯನಗರ ಸಾಮ್ರಾಜ್ಯಗಳೆಂಬ ಶ್ರೇಷ್ಠ ರಾಜವಂಶಗಳು ಇದ್ದವು. ಕನ್ನಡದ ಕವಿ ಕುವೆಂಪು, ಬೇಂದ್ರೆ, ಪುತಿನ ಹಾಗೂ ಬಸವಣ್ಣರ ಸಾಧನೆ ಅನುಪಮವಾಗಿದೆ. ಕರ್ನಾಟಕ ಜ್ಞಾನಪೀಠ ಪುರಸ್ಕಾರ ಪಡೆದ ಕವಿಗಳು, ಲೇಖಕರ ಸಂಖ್ಯೆಯಲ್ಲಿ ಅಗ್ರಸ್ಥಾನದಲ್ಲಿದೆ. ಬೆಂಗಳೂರು, ಶಿವಮೊಗ್ಗ, ಮಂಗಳೂರು, ಮೈಸೂರು, ಹುಬ್ಬಳ್ಳಿ ಮುಂತಾದ ಪ್ರಮುಖ ನಗರಗಳಿವೆ. ರಾಜ್ಯದ ಅತಿ ದೊಡ್ಡ ಜಲಪಾತ ಜೋಗ ಜಲಪಾತ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದೆ. ಕರ್ನಾಟಕದ ಜನರು ಸೌಮ್ಯ ಸ್ವಭಾವದವರು, ಸಂಸ್ಕೃತಿಪರರು. ಇಲ್ಲಿ ವಿವಿಧ ಜಾತಿ, ಧರ್ಮಗಳ ಜನರು ಸೌಹಾರ್ದಪೂರ್ವಕವಾಗಿ ಬದುಕುತ್ತಾರೆ. ಕಬ್ಬು, ಅಕ್ಕಿ, ಕಾಫಿ, ರಾಗಿ ಬೆಳೆಯುವಲ್ಲಿ ರಾಜ್ಯ ಮುಂಚೂಣಿಯಲ್ಲಿದೆ. ನನಗೆ ನನ್ನ ರಾಜ್ಯದ ಬಗ್ಗೆ ಹೆಮ್ಮೆ ಇದೆ. ಇದು ನನ್ನ ಗೌರವ, ಗರ್ವ.